ತನಗೆ ಇರ್ತಕ್ಕಂಥ ಒಬ್ಬಳು ಅಕ್ಕ ಯಾರಿದ್ದಾರೆ, ಆ ಸಹೋದರಿಗೆ ಒಳ್ಳೆಯ ರೀತಿಯಲ್ಲಿ ಮದುವೆ ಮಾಡಲಿಕ್ಕೆ ಆ ಕಾಲಕ್ಕೆ ಅವರಿಗೆ ಕಷ್ಟ ಆಗಿತ್ತು. ಅದನ್ನು ಮನಗಂಡಂಥ ಅವರು ಇವತ್ತು ಬಹಳಷ್ಟು ನಮ್ಮ ಸಮುದಾಯದ, ನಮ್ಮ ಸಮಾಜದ ಹೆಣ್ಣು ಮಕ್ಕಳು ಇವತ್ತು ಮದುವೆಯಾಗದೆ ಕಣ್ಣೀರಲ್ಲಿ ಕಾಲ ಕಳೀತಾ ಇದ್ದಾರೆ. ಅಂತಹ ಹೆಣ್ಣು ಮಕ್ಕಳಿಗೆ ಒಂದು ದಾಂಪತ್ಯ ಭಾಗ್ಯವನ್ನು ಕೊಡಬೇಕು, ಅವರ ಮುಖದಲ್ಲಿ ಸಂತೋಷವನ್ನು ಅರಳಿಸಬೇಕು, ಅವರ ತಂದೆ ತಾಯಿಯ ಹೆಗಲ ಮೇಲೆ ಇರ್ತಕ್ಕಂಥ ಭಾರವನ್ನು ಕಡಿಮೆ ಮಾಡಿ ಅವರ ಮುಖದಲ್ಲಿಯೂ ಕೂಡ ಒಂದು ಸಂತೋಷವನ್ನು ತರಬೇಕೆಂಬಂಥ ಉದ್ದೇಶದಿಂದ ಅಬ್ದುಲ್ ಲತೀಫ್ ಗುರುಪುರದವರು ಈ ಒಂದು ಪುಣ್ಯದ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಇವತ್ತು ನಡೆದಂಥ ಮಾಸ್ ಮ್ಯಾರೇಜ್ ಕಾರ್ಯಕ್ರಮಕ್ಕೆ ಮೊದಲದಾಗಿ ಎಲ್ಲರೂ ಬಂದವರಿಗೆ ನಾನು ಧನ್ಯವಾದ ಹೇಳ್ತೇನೆ. ಈ ಮಾಸ್ ಮ್ಯಾರೇಜ್ ಕಾರ್ಯಕ್ರಮ ನಡೆಸಿದ ಕಾರಣ ಏನಂದರೆ, ತುಂಬ ಬಡ ಹುಡುಗಿಯರು ನಮ್ಮದು ಮದುವೆ ಒಂದು ಹಾಲ್ನಲ್ಲಿ ಒಂದು ತುಂಬ ಗಡಗ ಸಡಗರಲ್ಲಿ ಆಗಬೇಕೆಂಬ ಒಂದು ಆಸೆ ಒಂದು ಇರ್ತದೆ. ಆದ ಕಾರಣಾಗಿ ನಾನು ಈ ರೀತಿ ಒಂದು ಮದುವೆ ಮಾಡಲು ನಿರ್ಧರಿಸಿದ್ದು. ಇನ್ಶಾ ಅಲ್ಲಾ ಈ ಸಮಯದಲ್ಲಿ ನನಗೆ ತಂದೆ ಇಲ್ಲ, ನನಗೆ ಅಣ್ಣನ ಸ್ಥಾನದಲ್ಲಿರುವ ತಂದೆ ಸ್ಥಾನದಲ್ಲಿ ಅಣ್ಣ ಮಾತ್ರ ಇರುವುದು. ಅವರ ನೇತೃತ್ವದಲ್ಲಿ ಹಾಗೂ ನನ್ನ ಸಹಪಾಠಿಗಳ ಎಲ್ಲರ ನೇತೃತ್ವದಲ್ಲಿ ಈ ಮದುವೆಯನ್ನು ಇವತ್ತು ಮಾಡಿಕೊಟ್ಟೆ. ಅಲ್ಹಮ್ದುಲಿಲ್ಲಾ, ಇನ್ನೂ ಇದರ ಮುಂದೆ ಈ ರೀತಿ ಮಾಡಲು ನನಗೆ ಅಲ್ಲಾಹನು ಅನುಗ್ರಹಿಸಲೆಂದು ನಾನು ನಿಮ್ಮೆಲ್ಲರಲ್ಲಿ ದುವಾ ಮಾಡಲಿಕ್ಕೆ ಹೇಳ್ತೇನೆ ಇನ್ಶಾ ಅಲ್ಲಾ.
ಸರ್ವಶಕ್ತನ ಅಪಾರವಾದ ಅನುಗ್ರಹದಿಂದ ಇವತ್ತು ಅಬ್ದುಲ್ ಲತೀಫ್ ಗುರುಪುರ ಅವರ ನೇತೃತ್ವದಲ್ಲಿ Ani Charitable Foundation ಮೂಲಕ ನಮ್ಮ ಸಮುದಾಯದ ಹತ್ತು ಸಹೋದರಿಯರಿಗೆ ಒಂದು ದಾಂಪತ್ಯ ಭಾಗ್ಯವನ್ನು ಕಲ್ಪಿಸ್ತಕ್ಕಂಥ ಒಂದು ಪುಣ್ಯದ ಕೆಲಸ ಇವತ್ತು ನಡೆದಿದೆ. ಭಾಳ ಯಶಸ್ವಿಯಾಗಿದೆ. ಭಾಳಷ್ಟು ಮಂದಿ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದ್ದಾರೆ. ಭಾಳಷ್ಟು ಮಂದಿ ಇವತ್ತು ಅಬ್ದುಲ್ ಲತೀಫ್ ಅವರ ಈ ಒಂದು ಸೇವೆಯನ್ನು ಅಭಿನಂದಿಸಿ ಶ್ಲಾಘಿಸ್ತಾ ಇದ್ದಾರೆ. ಬಹುಶಃ ಇವರ ಅಬ್ದುಲ್ ಲತೀಫ್ ಗುರುಪುರ ಅವರ ಈ ಒಂದು ಕಾರ್ಯಕ್ರಮ ಏನು ಇವತ್ತು ಮಾಡಿದ್ದಾರೆ, ಸೇವೆ ಏನು ಮಾಡಿದ್ದಾರೆ, ಅದು ಭಾಳಷ್ಟು ಮಂದಿಗೆ ಸ್ಫೂರ್ತಿಯಾಗಿದೆ. ಹಾಗೆ ಇದು ಭಾಳಷ್ಟು ಮಂದಿಗೆ ಮಾದರಿ ಕೂಡ ಆಗಿದೆ. ಖಂಡಿತವಾಗಿ ಇವರ ಹಾದಿಯಲ್ಲಿ ಇನ್ನಷ್ಟು ಮಂದಿ ಅದು ಮುನ್ನಡೆಯಲಿಕ್ಕೆ ಇದೊಂದು ಸ್ಫೂರ್ತಿ ಆಗಲಿ ಅಂತ ನಾವು ಹಾರೈಸ್ತಾ ಇದ್ದೇವೆ.
ಅಲ್ಹಮ್ದುಲಿಲ್ಲಾ, ನಾನು ಮೊದಲ ಸಲವಾಗಿ ಹತ್ತು ಸಾಮೂಹಿಕ ಇದು ಮಾಡೋದು. ಇದಕ್ಕಿಂತ ಮುಂಚೆ ಏನಂದರೆ ನಾನು ಮಾಡಿದೆ ಅಂದರೆ ಅವರವರ ಒಂದೊಂದು ದಿವಸದಲ್ಲಿ ಒಂದು ಟೈಮ್ ಇಟ್ಕೊಂಡು ನಾನು ಅವರಿಗೆ ಮದುವೆ ಮಾಡ್ಕೊಳ್ತೇನೆ. ಒಂದು ದಿವಸದಲ್ಲಿ ಹೇಳ್ತೇನೆ ಅವರ ಹತ್ರ, ಈ ಟೈಮ್ ಈ ದಿವಸದಲ್ಲಿ ನಾನೊಂದು ಹತ್ತು ಜೋಡಿ ಮದುವೆ ಮಾಡಿದ್ರೆ ಆ ಇದರಲ್ಲಿ ಲೆಕ್ಕ ನೋಡಿ ಅವರ ಮನೆಗೆ ಹೋಗಿ ನಾನು ಚಿನ್ನಾಭರಣ ಕೊಟ್ಟು ಅವರ ಮನೆಯಲ್ಲೇ ಮಾಡ್ತೇನೆ. ಇದು ನಾನು ಮೊದಲದಾಗಿ ಐದು ಜೋಡಿಯನ್ನು ಸೆಲೆಕ್ಷನ್ ಮಾಡಿದ್ದು. ಆ ಐದು ಜೋಡಿ ನಂತರ ನನಗೆ ತುಂಬ ಕಾಲ್ಗಳು ಬಂತು ನನ್ನ ಸಹೋದ್ಯೋಗಿಗಳಿಗೆ. ಆವಾಗ ಅವರು ಬಂದು ಮೀಟಿಂಗ್ ಮಾಡಿದಾಗ ನಾನು ಸಹೋದ್ಯೋಗಿ ಹೇಳಿದೆ, ನೀವು ಹತ್ತು ಜೋಡಿಯನ್ನು ಮಾಡಿ ಅಂತ. ಹತ್ತು ಜೋಡಿಯನ್ನು ನಾನು ಆರಿಸುವಾಗ ಕಡು ಬಡತನದಲ್ಲಿ ಏನು ಸಾಧ್ಯ ಇಲ್ಲದಂತಹ ವ್ಯಕ್ತಿಗಳು ಇರುವಾಗ ಆ ವ್ಯಕ್ತಿಗಳಾಗಿರ್ತದೆ ಇವತ್ತಿನ ಮದು ವಧುವರರಿಗೆ.
ತನಗೆ ಇರ್ತಕ್ಕಂಥ ಒಬ್ಬಳು ಅಕ್ಕ ಯಾರಿದ್ದಾರೆ, ಆ ಸಹೋದರಿಗೆ ಒಳ್ಳೆಯ ರೀತಿಯಲ್ಲಿ ಮದುವೆ ಮಾಡಲಿಕ್ಕೆ ಆ ಕಾಲಕ್ಕೆ ಅವರಿಗೆ ಕಷ್ಟ ಆಗಿತ್ತು. ಅದನ್ನು ಮನಗಂಡಂತ ಅವರು ಇವತ್ತು ಬಹಳಷ್ಟು ನಮ್ಮ ಸಮುದಾಯದ, ನಮ್ಮ ಸಮಾಜದ ಹೆಣ್ಣು ಮಕ್ಕಳು ಇವತ್ತು ಮದುವೆಯಾಗದೆ ಕಣ್ಣೀರಲ್ಲಿ ಕಾಲ ಕಳೀತಾ ಇದ್ದಾರೆ. ಅಂತಹ ಹೆಣ್ಣು ಮಕ್ಕಳಿಗೆ ಒಂದು ದಾಂಪತ್ಯ ಭಾಗ್ಯವನ್ನು ಕೊಡಬೇಕು, ಅವರ ಮುಖದಲ್ಲಿ ಸಂತೋಷವನ್ನು ಅರಳಿಸಬೇಕು, ಅವರ ತಂದೆ ತಾಯಿಯ ಹೆಗಲ ಮೇಲೆ ಇರ್ತಕ್ಕಂಥ ಭಾರವನ್ನು ಕಡಿಮೆ ಮಾಡಿ ಅವರ ಮುಖದಲ್ಲಿಯೂ ಕೂಡ ಒಂದು ಸಂತೋಷವನ್ನು ತರಬೇಕೆಂಬಂಥ ಉದ್ದೇಶದಿಂದ ಅಬ್ದುಲ್ ಲತೀಫ್ ಗುರುಪುರದವರು ಈ ಒಂದು ಪುಣ್ಯದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಒಬ್ಬ ಸಹೋದರ ತನ್ನ ಸ್ವಂತ ತಂಗಿಗೆ ಯಾವ ರೀತಿ ಮದುವೆಯನ್ನು ಮಾಡ್ತಾನೋ ಅದೇ ರೀತಿಯ ಮದುವೆಯನ್ನು ಇವತ್ತು ಅಬ್ದುಲ್ ಲತೀಫ್ ಗುರುಪುರರವರು ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗತ್ತೆ.
ಮದುವೆ ಬಂದ ಬಡ ಪ ಹುಡುಗಿಯರು ಅವರಿಗೊಂದು ಆಸೆ ಅಂತ ಇರ್ತದೆ, ಏನಂದರೆ ನನಗೆ ಒಂದು ಆಡ ಒಂದು ಮದುವೆ ನೋಡ್ಬೋ ಮಾಡಬೇಕು, ಇನ್ನೊಬ್ಬರ ಮದುವೆ, ಅವರ ಆಸೆಯನ್ನು ನಾನು ಈಡೇರಿಸಿದ ಅಷ್ಟೇ. ಭಗವಂತ ಕೊಟ್ಟದಲ್ಲಿ ಅವರ ಆಸೆಯನ್ನು ನಾನು ಈಡೇರಿಸಿ ಅನ್ನದಾನ ಕೊಡಬೇಕಿತ್ತು. ಏನಂದರೆ ನನಗೆ ಇರೋದು ಒಬ್ಬಳು ಅಕ್ಕ ಮಾತ್ರ, ನನಗೆ ಮದುವೆ ಮಾಡಲಿಕ್ಕೆ ಅವರು ಸಾಧ್ಯ ಆಗಲಿಲ್ಲ. ಅವರ ಮದುವೆ ನನ್ನ ಆ ಅಣ್ಣ ಮತ್ತು ಅಪ್ಪ ಮಾಡಿ ಇದು, ನನಗೆ ತಂಗಿ ಯಾರು ಇಲ್ಲ.
ಇವತ್ತು ಎಲ್ಲರಿಗೂ ಅಣ್ಣನ ಹತ್ರ.
ಆದರೆ ಇವತ್ತು ಅಣ್ಣನ ರೀತಿಯಲ್ಲಿ ನಾನು ಮಾಡಿದೆ.